ಇದು ನಮ್ಮ ಮನೆ ಹಿಂದ್ಗಡೆ ಮಾವಿನ ಮರ ಇದೆ, ಅದರಲ್ಲಿ ಆದದ್ದು. ಈಗ ಕಾಯಿ ಇರುವಾಗನೇ ತೆಗೆದಿಡಬೇಕು, ಇಲ್ಲದಿದ್ದರೆ ಹಣ್ಣಾದ್ಮೇಲೆ ದೊಡ್ಡ ದೊಡ್ಡ ಹುಳ ಆಗ್ತದೆ. ಅದಕ್ಕೆ ಇವಾಗ ತೆಗೆದಿಟ್ಟದ್ದುಂಟು. ರಾತ್ರಿ ಮಲಗುವಾಗ ಒಂದೇ ಚಿಂತೆ, ನಾಳೆ ಬೆಳಿಗ್ಗೆ ಅದೆಂತ ತಿಂಡಿ ಮಾಡುದು ಅಂತ ಹೇಳಿ ಅಲ್ವಾ. ದೊಡ್ಡದೊಂದು ದೊಡ್ಡದೊಂದು ಪ್ರಾಬ್ಲಮ್ ಅದು ಮಹಿಳೆಯರಿಗೆ ಇಲ್ಲದಿದ್ದರು. ಇವತ್ತು ನಾನು ಮಾಡ್ತಿದ್ದೇನೆ ನೀರು ದೋಸೆ. ಸೊ ಚಟಪಟ ಅಂತ ಹೇಳಿ ತಯಾರಾಗ್ತಾ ಉಂಟು ನೀರು ದೋಸೆಗೆ ಚಟ್ನಿ. ಬೆಳಗ್ಗೆ ಏಳುದು ಹೇಳಿದ್ರೆ ಉದಾಸೀನ ಮಾರ್ರೆ, ನಿದ್ದೆ ಬರ್ತಾ ಇರ್ತದೆ. ರಾತ್ರಿ ಎಷ್ಟು ಟ್ರೈ ಮಾಡಿದರೂ ನಿದ್ದೆ ಬೇಗ ಬರೋದಿಲ್ಲ, ಬೆಳಿಗ್ಗೆ ಏಳಲಿಕ್ಕೆ ಮನಸ್ಸಾಗೋದಿಲ್ಲ. ಇದೇ ಆಯಿತು. ಈ ತಿಂಡಿ ಯಾರಿಗೆಲ್ಲ ಇಷ್ಟ ಹೇಳಿ ನೋಡುವ. ನನಗಂತೂ ತುಂಬ ಇಷ್ಟ, ಇವಾಗನೂ ಇಷ್ಟ, ಸ್ಕೂಲ್ ಟೈಮಲ್ಲೂ ತುಂಬ ಇಷ್ಟ ಇತ್ತು. ಮಳೆಯಲ್ಲಿ ನನಗೊಂದು ದನ ಕಾಯುವ ಕೆಲಸ, ಹುಲ್ಲು ತಿನ್ನುವ ದನ, ದನ ಅಲ್ಲ ಮಾರ್ರೆ, ಬೆಕ್ಕು. ನಮ್ಮ ಬೆಕ್ಕಿಗೆ ಹುಲ್ಲು ತಿನ್ನುವ, ಹುಲ್ಲು ತಿಂತ ಉಂಟದು. ಇದು ಎಂತ ಹೇಳ್ತಾರೆ, ಈಗ ಎಲ್ಲ ಗ್ರೀನರಿ ಬಂದಿದೆಲ್ಲ, ಒಂದು ಮಳೆ ಬಿದ್ದು ಅದೆಲ್ಲ ಇದು ತಿನ್ನೋದು, ಹೊಟ್ಟೆ ನೋವಿಗೆಲ್ಲ ತಿಂತಾರಂತೆಲ್ಲ ಪ್ರಾಣಿಗಳೆಲ್ಲ. ಇದೆಲ್ಲ ಗ್ರೀನ್ ಗ್ರೀನ್ ಆಗಿರ್ತದೆ ಅಂತ ಹೇಳ್ತಾರೆ.
No comments.
ಕೆಲವೊಮ್ಮೆ ನೆನಪು ಸಹ ಬರುದಿಲ್ಲ ಎಂತ ಅಂತ ಹೇಳುದು ಅದಕ್ಕೆ. ಎಂತ ಇದು? ಎಂತ ಬಂತು? ಬಾ ಬಾ ಬಾ. ಅಮ್ಮ ಡೈಸೇ ನೀಡಿರಿ, ಡೈಸೇ ನೀಡಿರಿ. ಒಂದು JCBಗೆ ಹೆದ್ರಿ ಒಳಗೆ ಓಡಿ ಬಿಟ್ಟು. ಎಂತ ಬಂತ? ಅದೆಷ್ಟು ಕತ್ಲೆ ಆಗಿದೆ ನೋಡಿ. ಈ ಥರ ಎಲ್ಲ ಮಳೆ ನೋಡ್ತಾ ಕೂತ್ಕೊಳ್ಳಿಕ್ಕೆ ಖುಷಿ ಆಗುದು ನನಗೆ, ತುಂಬ ಇಷ್ಟ. ಎಲ್ಲಿಗೆ ನೀನು? ಎಲ್ಲಿಗ ಕತ್ತೆ ಮಳೆ ಬರುವಾಗ? ಹಾಂ ಡೈಸಿ.
Wow.
ಮಳೆ ಬರ್ತಾ ಇದೆ, ಎಲ್ಲಿಗ ಕತ್ತೆ? ಮಳೆ ಬರುದಲ್ಲ ಅಲ್ಲಿ. ಹೋಗು ಇಳಿ, ಬರ ಡೈಸಿ, ಬರ. ಬುಗ್ಗಿ ಬುಗ್ಗಿ. ಹಾಂ ಡೈಸಿ. ಹ್ಞೂ No fight, no fight. So ಇವತ್ತು ಹೊರಗಡೆ ಊಟ ಮಾಡುವ ಅಂತ ಹೇಳಿ ಏನೋ ಆಸೆ ಆಗ್ತಿದೆ, ದೊನ್ನೆ ಬಿರಿಯಾನಿ ಎನಿಸ್ತಾ ಇದೆ. ಹಾಗೆ ನಾವು ದೊನ್ನೆ ಬಿರಿಯಾನಿ ತಿನ್ನಲಿಕ್ಕೆ ಬಂದಿದ್ದೇವೆ ಮಣಿಪಾಲ್.
ಎಲ್ಲಿ ಬಂದಿದ್ದೀರಿ ಸರ್ ಇವತ್ತು ಊಟಕ್ಕೆ?
ಮಣಿಪಾಲ್ ದೊನ್ನೆ ಬಿರಿಯಾನಿ.
ಹಾಂ.
ಜೋರು ಮಳೆ ಬರ್ತಾ ಇತ್ತಾ, ಹಾಗೇನಾದರೂ ಬಿಸಿ ಬಿಸಿ ತಿನ್ನುವ ಅಂತ ಆಸೆ ಆಯಿತು, ದೊನ್ನೆ ಬಿರಿಯಾನಿ. ನಿಮ್ಗೆ ಏನು ಬೇಕಾದರೂ ಈಗ ಮಣಿಪಾಲ್ ಉಡುಪಿಯಲ್ಲಿ 10 ಗಂಟೆ ಒಳಗೆ ಬಂದು ತಗೊಂಡು ಹೋಗ್ಬೇಕು. ಇಲ್ಲಾಂದರೆ ನೋಡಿ ಹೀಗೆ 10 ಗಂಟೆ ಮೇಲೆ ಎಲ್ಲ ಕಡೆ ಕ್ಲೋಸ್, ಪೆಟ್ರೋಲ್ ಬಂಕ್ ಎಲ್ಲನೂ ಕ್ಲೋಸ್ ಆಗುತ್ತೆ, ಅಂಗಡಿ ಮುಂಗಟ್ಟುಗಳೆಲ್ಲ ಬಂದು, ಆಮೇಲೆ ಪೊಲೀಸ್ನವರು ಇರ್ತಾರೆ ಅಲ್ಲಲ್ಲಿ. ಹಾಗಾಗಿ 10 ಗಂಟೆ ಒಳಗೆ ಮಣಿಪಾಲ ಉಡುಪಿಗೆ ಹೋಗ್ಲಿಕ್ಕಿದ್ರೆ ಹೋಗಿ ಬನ್ನಿ.
ಹೇಗಿತ್ತು ಇವತ್ತಿನ ವ್ಲಾಗ್? ಇಷ್ಟ ಆದಲ್ಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಕೊಡಿ, ನಿಮ್ಮ ಒಳ್ಳೊಳ್ಳೆ ಕಮೆಂಟ್ಸನ್ನು ಹಾಕಿ. ಮತ್ತೆಂತ ಅಂದರೆ ಇವತ್ತು ಮಳೆ ಇಲ್ಲ, ಇನ್ನು ಸಂಜೆ ಗೊತ್ತಿಲ್ಲ, ಅದಿದ್ದರೆ ನಾಳೆ ವ್ಲಾಗಲ್ಲಿ ಹೇಳ್ತೀನಿ. ಸಂಜೆ ಮಳೆ ಗುಡುಗಿದ್ರೆ ಮಳೆ ಬರಲಿ ಅಂತ ಹೇಳಿ ಬಯಸ್ತೇವೆ. ತುಂಬ ಬಿಸಿಲು ಉಡುಪಿಯಲ್ಲಿ ಅಂತೂ, ಅಬ್ಬಾ ನೋಡಿ ಕಣ್ಣು ಬಿಡೋಕ್ಕಾಗ್ತಿಲ್ಲ, ಆ ಟೈಪಲ್ಲಿ ಸೂರ್ಯ ಕಣ್ಣು ಹೊಡಿತಿದ್ದಾರೆ. ಸೊ ಇನ್ನು ಸಿಗುವ ನಾಳೆ ವ್ಲಾಗಲ್ಲಿ, ಅಲ್ಲೇ ತನಕ ಬಾಯ್, ನಮಸ್ತೆ, ಟೇಕ್ ಕೇರ್.